Parivahana dot G O V dot in ಅಂತ ಹೇಳಿ ಬರುತ್ತೆ. ಇದನ್ನ ಎಲ್ಲರೂ ಬೇಕಾದ್ರೆ ಸ್ಕ್ರೀನ್ ಶಾಟ್ ಹೊಡ್ಕೊಳ್ಳಿ. ಇದೇ ವೆಬ್ಸೈಟ್ ಮೇನ್. ಓಕೆ, ಕಾಣಿಸ್ತಾ ಇದೆಯಾ? ಕ್ಲಿಯರ್ ಆಯ್ತಾ? ಇದು ಗೊತ್ತಾಯ್ತಾ? ಇಲ್ಲಿ ಬಹಳಷ್ಟು ಸ್ಟೇಟ್ಗಳಿದಾವೆ. ಇದರಲ್ಲಿ ಆನ್ಲೈನ್ ಸರ್ವಿಸ್ ಎರಡಿದೆ, ಒಂದು ವೆಹಿಕಲ್ ರಿಲೇಟೆಡ್ ಇದೆ, ಒಂದು ಡ್ರೈವಿಂಗ್ ಲೈಸೆನ್ಸ್ ರಿಲೇಟೆಡ್ ಇದೆ. ನಮಗೆ ಮುಖ್ಯವಾಗಿ first driving driving licence related service ಅನ್ನ ಕ್ಲಿಕ್ ಮಾಡಬೇಕು. ಗೂಗಲ್ ಕ್ರೋಮ್ ಯೂಸ್ ಮಾಡಿ, ಈಸಿ ಆಗುತ್ತೆ. ಡ್ರೈವಿಂಗ್ ಲೈಸೆನ್ಸ್ ರಿಲೇಟೆಡ್ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಾಗ ಇಲ್ಲಿ ಸ್ಟೇಟ್ ಕೇಳುತ್ತೆ, ಯಾವ ಸ್ಟೇಟ್ ಅಂತ ಹೇಳಿ ಕರ್ನಾಟಕ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ಈ ಪೇಜ್ ಅಲ್ಲಿ ಏನೋ ಇದು ಸ್ಕಿಪ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಇಲ್ಲಿ ಲರ್ನರ್ ಲೈಸೆನ್ಸ್ ಅಂತ ಇದೆ. Application for new license expired ಆಗಿದ್ರೆ, ಅಂದ್ರೆ ಯಾವ್ದಾದ್ರು ಲೈಸೆನ್ಸ್ ತಗೊಂಡಿದ್ದು ಆ ಲೈಸೆನ್ಸ್ ಎಕ್ಸ್ಪೈರ್ ಆಗಿದ್ರೆ ಈ second one. Application for edit L L ಅಂದ್ರೆ ಒಂದು ಸಲ ಎಲ್ ಎಲ್ ಲರ್ನಿಂಗ್ ಲೈಸೆನ್ಸ್ ನೀವು ಅಪ್ಲೈ ಮಾಡಿದಾಗ ಅದ್ರಲ್ಲಿ ಏನಾರ ಮಾಡಿಫಿಕೇಶನ್ ಇದ್ರೆ, ಕೆಲವೊಂದು ಮಾಡಿಫಿಕೇಶನ್ ಬರಲ್ಲ, ನೀವು ಮತ್ತೆ ಹೊಸ ಅಪ್ಲಿಕೇಶನ್ ಹಾಕ್ಬೇಕು. ಅದು ಇಲ್ಲಿ ಎಲ್ ಎಲ್ ಎಡಿಟ್ ಒಂದು ಪ್ರಿಂಟ್ ಲೈಸೆನ್ಸ್, ಲೈಸೆನ್ಸ್ ಪ್ರಿಂಟ್ ತಕ್ಕೊಳ್ಳೋಕೆ ಇದೆ ಇದೆ. Mock test for L L ಅಂದ್ರೆ ಆರ್ ಟಿ ಆಫೀಸ್ ನಲ್ಲಿ ಏನು ಟೆಸ್ಟ್ ಕೊಡ್ತಾರಲ್ಲ ಅದ್ರ ಟೆಸ್ಟ್ ಇಂದು ಒಂದು ಶಾಂಪಲ್ ಇದೆ. ಇದಿಷ್ಟು ಎಲ್ ಎಲ್ ಗೆ ಸಂಬಂಧಪಟ್ಟಂಗೆ ಇದೆ. Okay, first L L R ಗೆ ಸಂಬಂಧಪಟ್ಟಂಗೆ ತೋರಿಸ್ತೀನಿ. Application for new learner licence ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅಂತ ಫಸ್ಟ್ ಗೆ ಇಲ್ಲಿ ತೋರಿಸುತ್ತೆ. ಇಲ್ಲಿ ಒಂದು ಅಪ್ಲಿಕೇಶನ್ ಫಿಲ್ ಮಾಡ್ಬೇಕು, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ಬೇಕು, ಫೋಟೋ ಮತ್ತೆ ಸಿಗ್ನೇಚರ್. ಈಗ ಇಲ್ಲಿ in case E K Y C ಅಂತಿದೆ, ಇದನ್ನ ಯಾರು ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ಅದು ಬರುತ್ತೆ ಸೆಷನ್ ಅಲ್ಲಿ, ನೆಕ್ಸ್ಟ್ ಅಲ್ಲಿ ತೋರಿಸ್ತೀನಿ ಬಂದ್ರೆ. ಮತ್ತೆ ಫೀ ಪೇಮೆಂಟ್ ಮಾಡಬೇಕು. ವೆರಿಫೈ ಫೀ ಪೇಮೆಂಟ್ ಅಂತಂದ್ರೆ ನೀವೇನು ಆ ಎಲ್ ಎಲ್ ಸಂಬಂಧಪಟ್ಟಿರೋ ಪೇಮೆಂಟ್ ಏನಾಗಿತ್ತೋ ಅದನ್ನ ಚೆಕ್ ಮಾಡ್ಕೋಬೇಕು. ಪ್ರಿಂಟ್ ರೆಸಿಪ್ಟ್ ಅಂದ್ರೆ ನೀವೇನ್ ಎಲ್ ಎಲ್ ಗೆ ಫೀ ಫೀ ಪೇಮೆಂಟ್ ನಾಲ್ಕನೇದು ಏನ್ ಪೇ ಮಾಡಿರ್ತಲ್ಲ ಅದನ್ನ ಪ್ರಿಂಟ್ ತಕೊಳ್ಳೋದು. ಲಾಸ್ಟ್ ಬಂದ್ಬಿಟ್ಟು ಎಲ್ ಎಲ್ ಸ್ಲಾಟ್ ಬುಕಿಂಗ್ ಮಾಡೋದು. ಒಂದೊಂದು ಡಿಸ್ಟಿಕ್ ಆರ್ ಟಿ ಓದಲ್ಲಿ ಒಂದೊಂದ್ ತರ ಮಾಡಿದ್ರೆ ಸಾಮಾನ್ಯವಾಗಿ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟು ಗಂಟೆ ತನಕ thirty days before slot booking option ಕೊಟ್ಟಿದ್ದಾರೆ. ಇಲ್ಲಿ ಕಂಟಿನ್ಯೂ ಅಂತ ಕೊಡ್ಬೇಕು ನೀವು. ಕಂಟಿನ್ಯೂ ಅಂತ ಕೊಟ್ಟಾಗ ಇಲ್ಲಿ ಅಪ್ಲಿಕೇಶನ್ ಕೆಟಗರಿ ತೋರಿಸುತ್ತೆ. ಜನರಲ್ಲು ಇಲ್ಲಿ ಏನಿದೆ ನೋಡ್ರಿ, ದಿವ್ಯಾಂಗ ಅಂತ ಇದೆ. ದಿವ್ಯಾಂಗ ಅಂದ್ರೆ ವಿಕಲಚೇತನರು ಅವ್ರದ್ದು, ಅವ್ರು ಯಾವ ಕೆಟಗರಿಗೆ ಬರ್ತಾರೆ ನೋಡ್ರಿ, ಜನರಲ್ ತಗೊಳ್ರಿ. ಇಲ್ಲಿ applicant does not hold any driving learner licence issued in India, ಈ ಫಸ್ಟ್ ಒಂದು ತಗೋಬೇಕು. ಇದನ್ನ ಇದನ್ನ ಯಾವ್ದು ಹೊಸ ಎಲ್ ಎಲ್ ಮಾಡಕ್ ಮಾತ್ರ. ಓಕೆ, ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಮೇಲೆ ಇಲ್ಲಿ ಸಬ್ಮಿಟ್ ವಯಾ ಆಧಾರ್ ಅಥೆಂಟಿಕೇಶನ್ ಇದೆ, ಸಬ್ಮಿಟ್ ವಿತೌಟ್ ಇದೆ. ಇಲ್ಲಿ ಆಧಾರ್ ಅಂತಂದ್ರೆ ಏನಾಗುತ್ತೆ ಅಂದ್ರೆ ಬಹಳ ಜನ ನಿಮ್ಮ ಹತ್ರ ಬರೋರು ಯಾರೂ ಕೂಡ ಆ ಆಧಾರನ ಕರೆಕ್ಟ್ ಆಗಿ ಇಟ್ಕೊಂಡು ಬಂದಿರಲ್ಲ.
ಆಮೇಲೆ ಇಲ್ಲಿ ಏನೇನ್ ಕೊಟ್ಟಿದ್ದಾರೆ ನೋಡ್ರಿ, applicant without Aadhaar authentication application of non Karnataka Aadhaar holder. Direct ಆಗಿ ಈ ಆರ್ ಟಿ ಆಫೀಸ್ಗಳು ಇಲ್ಲಿ ತೋರಿಸಿದ್ದಾರೆ, ಯಾವ್ಯಾವ ಆರ್ ಟಿ ಆಫೀಸ್ ಇದೆ ಅಂತ. ಇಲ್ಲಿ ಏನೇನ್ ಇಲ್ಲಿ ಡೀಟೇಲ್ಸ್ ಕೆಲವೊಂದ್ಸಲ ಅಪ್ಡೇಟ್ ಮಾಡಿರ್ತಾರೆ, ಇದನ್ನ ನೋಡ್ಕೋಬೇಕು ನೀವು. ಇಲ್ಲಿ ಈ ಫಸ್ಟ್ ಒನ್ ಸೆಕೆಂಡ್ ಒನ್ ಇದನ್ನ ನೋಡ್ಕೋಬೇಕು. ಇದು ನಾನು ಏನೋ ಬಂದಿದೆ ಅಂತ ಮುಂದೋದ್ರೆ ಅಲ್ಲಿ ಚೇಂಜಸ್ ಮಾಡ್ತಾ ಇರ್ತಾರೆ, ಇದನ್ನ ನೋಡ್ಕೋಬೇಕು. Submit without Aadhaar authentication code, Aadhaar correct ಆಗಿದ್ರೆ ಆಧಾರ್ ಅಥೆಂಟಿಕೇಶನ್ ಕೊಡಿ, ಇಲ್ಲ ಸಬ್ಮಿಟ್ ವಿತೌಟ್ ಆಧಾರ್ ಕೊಟ್ಟು ಸಬ್ಮಿಟ್ ಕೊಡಿ. ಇಲ್ಲಿ ಮೊಬೈಲ್ ನಂಬರ್, ನೀವು ಯಾವ ನಂಬರ್ ಬೇಕು ಅಂತ ಆ ನಂಬರ್ ಹಾಕಿ ಹಾಕಿ ಓ ಟಿ ಪಿ ಕೊಡಿ. ಇದು ಫಸ್ಟ್ ಯಾವ ನಂಬರ್ ಹಾಕಿರ್ತೀರೋ ನೀವು ನಿಮ್ದು ನಂಬರ್ಗಳನ್ನು ಹಾಕ್ಬೇಡಿ. ಈ ತರ ನಂಬರ್ ಹೊಡೆದ್ಮೇಲೆ ಅದು ಅಥೆಂಟಿಕೇಶನ್ ಕೇಳುತ್ತೆ, ಅಥೆಂಟಿಕೇಶನ್ ಹಾಕಿ ಸಬ್ಮಿಟ್ ಕೊಟ್ರೆ ಮುಗೀತು. ಇಲ್ಲಿ ಇದಿಷ್ಟು form filling option. R T O ಯಾವ್ದು ಅಂತ ಸೆಲೆಕ್ಟ್ ಮಾಡ್ಕೊಡಿ. ಈಗ ಹೊಸದಾಗಿ ಕಾನೂನು ಏನಿದೆ ಅಂದ್ರೆ ಯಾರು ಎಲ್ಲಿ ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಇದು ಯಾರಿಗ್ ಗೊತ್ತಿದೆ? ಗೊತ್ತಿದ್ಯಾ?
ಗೊತ್ತಿದೆ ಗೊತ್ತಿದೆ ಸರ್.
ಯಾರಿಗಾರು ಗೊತ್ತಿದ್ಯಾ?
ಹೌದು ಸರ್, ಹೌದು, ಗೊತ್ತಿದೆ ನನಗೆ.
ಗೊತ್ತಿದ್ಯಾ? ಓಕೆ.
ಹಾ ಸರ್, ಗೊತ್ತಿದೆ. ಗೊತ್ತಿದೆ.
ಯಾಕೆ ಈ ಹೊಸ ಕಾನೂನು ಮಾಡಿದ್ರು ಅಂದ್ರೆ, ಈಗ ಬೇರೆ ಎಲ್ಲೋ ಕೆಲಸದಲ್ಲಿ ಇರ್ತಾರೆ ಅಥವಾ ಅಲ್ಲಿ ಇರ್ತಾರೆ, ಅವ್ರು ಏನ್ ಮಾಡ್ಬೋದು ಅಂದ್ರೆ ಯಾರು ಎಲ್ಲಿಗ್ ಬೇಕಾದ್ರೂ ಕೂಡ ಲೈಸೆನ್ಸಿಗೆ ಅಪ್ಲೈ ಮಾಡ್ಬೋದು. ಆ ಸ್ಥಳೀಯವಾಗಿ ಇರ್ತಕ್ಕಂತ ದಾಖಲಾತಿಗಳನ್ನ ಹಾಕ್ಬೇಕು. ಓಕೆ, ಯಾವ ದಾಖಲಾತಿಗಳು? ಆಧಾರ್ ಸ್ಥಳೀಯವಾಗಿರಲ್ಲ. ಸಾಮಾನ್ಯವಾಗಿ ಆಧಾರು ಅವರ ಸ್ವಂತ ಊರ್ ಯಾವ್ದಿರುತ್ತೋ ಅಥವಾ ಅವ್ರಿಗೆ ಯಾವ ಯಾವ ಅಡ್ರೆಸ್ಸಿಗೆ ಬೇಕಾಗಿರುತ್ತೋ ಆ ಅಡ್ರೆಸ್ಸಿಗೆ ಹಾಕಿರ್ತಾರೆ. ಅದಕ್ಕೆ ನೀವೆಲ್ಲ ಏನ್ ಮಾಡ್ರಿ ಅಂದ್ರೆ ಲೋಕಲ್ ಅಲ್ಲಿ ಒಂದು ಪ್ರಮಾಣ ಪತ್ರ, ಅಫಿಡವಿಟ್, ಸ್ಥಳೀಯ ನಿವಾಸಿ ದೃಢೀಕರಣ ಪತ್ರ ತಹಶೀಲ್ದಾರಿಂದ ನಾನು ಆಗಿರ್ಬೋದು ಅಥವಾ ಇವರೇ ಒಂದು ಅಫಿಡವಿಟ್ ಪ್ರಮಾಣ ಪತ್ರ, ಏನು ನಾನು ಇಂಥ ಹೆಸರು, ನನ್ನ ತಂದೆ ಹೆಸರು, ವಯಸ್ಸು, ಆ ಅದನ್ನೆಲ್ಲ ಹಾಕ್ಬಿಟ್ಟು ನಾನು ಇಂಥ ವಿಳಾಸದಲ್ಲಿ ಇದ್ದೇನೆ, ನಾನು ಹಿಂಗೆ ಸಾರಿಗೆ ಇಲಾಖೆಯಲ್ಲಿ ಏನು ಚಾಲನಾ ಪರವಾನಗಿ ಪಡೆಯಲು ಈ ಪ್ರಮಾಣ ಪತ್ರವನ್ನು ಮಾಡಿಸುತ್ತೇನೆ ಅಂತ ದೇವರ ಹೆಸರಾಗಿ ನಾನು ಆ ಪ್ರಮಾಣೀಕರಿಸುತ್ತೇನೆ ಅಂತ ಒಂದು ಅಫಿಡವಿಟ್ ಹಾಕಿದ್ರೆ ಇದಕ್ಕೆ ಸಾಕು. ಅಂದ್ರೆ ಇಲ್ಲಿ ಡಾಕ್ಯುಮೆಂಟ್ಸ್ ಕೇಳುತ್ತೆ. ನೆಕ್ಸ್ಟ್ ಇದು ಗೊತ್ತಿದೆಯಾ ಯಾರಿಗಾದ್ರೂ?
ಹಾ ಸರ್, ಎಸ್ ಸರ್.
ಕ್ಲಿಯರ್ ಆಯ್ತಾ ಇದನ್ನ? ಈಗ ಇದ್ರಲ್ಲಿ ಏನಾಗುತ್ತೆ, ಲಾಸ್ಟಿಗೆ ಪ್ರಶ್ನೆಗಳು ಕೇಳೋದ್ಕಿಂತ ಮುಂಚೆನೆ ಇವಾಗ ಕ್ಲಿಯರ್ ಮಾಡಿ ಮುಂದೆ ಹೋಗ್ತಿದ್ದೀನಿ ನಾನು.
ಸರ್, ಸ್ಕ್ರೀನ್ ಶೇರಿಂಗ್ ಮಾಡಿ, ಅದರ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ ಸರ್.
ಯಾವುದು?
ಆ ಟ್ಯಾಬ್, ಓಕೆ ಸರ್.
ಅಲ್ಲಲ್ಲ, ನಾನು ಅದ್ ಮಾಡ್ತೀನಿ. ಈ ಅಲ್ಲಿ ಇದು ಈಗ ಅದು ಗೊತ್ತಾಯ್ತಾ, ಲೋಕಲ್ ಅಲ್ಲಿ ಇರ್ತಕ್ಕಂತ ಅಡ್ರೆಸ್ ಹಾಕ್ಬೋದು, ಗ್ಯಾಸ್ ಬಿಲ್ ಹಾಕ್ಬೋದು, ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಅಫಿಡವಿಟ್ ಹಾಕಿದ್ರೆ ಇನ್ನ ಬೆಸ್ಟ್.
ಹಾಂ ಸರ್.
ಓಕೆ, ಇಲ್ಲಿ ನೋಡಿ, ಈಗ ನೀವು ಯಾವ ಆರ್ ಟಿ ಓ ಸಂಬಂಧಪಟ್ಟಿದ್ದೀರಾ ಅಂತ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋದು. ಎಕ್ಸಾಂಪಲ್ ಕಸ್ಟಮರು ಅವ್ರು ಯಾವ ಊರಲ್ಲಿ ಇರ್ತಾರೋ ಅಲ್ಲಿಗೆ ಬೇಕು ಅಂದ್ರೆ ಅಲ್ಲಿಗೆನೂ ಮಾಡ್ಬೋದು. ನಾನ್ ದಾವಣಗೆರೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ನಮ್ಮೂರ್ ದಾವಣಗೆರೆ ಆದ್ರೆ ಮಾಡ್ಕೊಂಡಿದ್ದೀನಿ. ಇಲ್ಲಿ name of the applicant as per Aadhaar ಹಾಕಿದ್ರೆ ಕರೆಕ್ಟ್ ಆಗಿದ್ರೆ ಡಿಜಿಲಾಕರ್ ಅಲ್ಲಿ ಫೆಚ್ ಆಗುತ್ತೆ.
ಇಲ್ಲಿ ರಿಲೇಷನ್ ತಂದೆ ತಾಯಿ ಅದೇನಿದೆ ಅದನ್ನ ಹಾಕ್ಬೇಕು. ಇಲ್ಲಿ ಒಂದ್ ನೆನ್ಪಿಟ್ಕೊಳ್ಳಿ, ಇಲ್ಲಿ ಹಾಕ್ಬೇಕಾದ್ರೆ ಇದನ್ನ ಎಡಿಟ್ ಮಾಡಕ್ ಬರಲ್ಲ. ನಾನ್ ಮುಂಚೆ ತೋರಿಸಿದ್ನಲ್ಲ, ಅಲ್ಲಿ ಎಲ್ಲೆಲ್ಲ ಎಡಿಟ್ ಮಾಡಕ್ ಬರಲ್ಲ. ನೋಡಿ ಇಲ್ಲಿ ಎರರ್ಗಳು ನೋಡ್ಕೋಬೇಕು. ಇಲ್ಲಿ ಕೆಲವೊಂದ್ ತಗೊಳಲ್ಲ, ಮಿಡಲ್ ನೇಮು ಅದ್ ತಗೊಳಲ್ಲ. ಇದನ್ನ ಸ್ಕಿಪ್ ಮಾಡಿ ಲಾಸ್ಟಿಗೆ ಹಾಕಿದ್ರು ಓಕೆ ನಡೆಯುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತ್ ಏನಿದೆಯೋ ಅದನ್ನ ಫಸ್ಟ್ ಹಾಕ್ಬೇಕಾದ್ರೆ ಅಪ್ಲಿಕೇಶನ್ ಫಸ್ಟ್ಗೆ ಕರೆಕ್ಟ್ ಆಗಿ ನೋಡ್ಬಿಟ್ಟು ಹಾಕ್ಬಿಡಿ. ಇಲ್ಲಿ ಅವ್ರದ್ದು ಏನ್ ಎಜುಕೇಶನ್ ಆಗಿದೆ ಅದನ್ನ ನೀವು ಇಲ್ಲಿ ತೋರಿಸಿದ್ರೆ ಆಯ್ತು ಅಷ್ಟೇ. ಇಲ್ಲಿ ಇಲ್ಲಿ ಇಮೇಲ್ I D ಇದ್ರೆ ಇಮೇಲ್ I D ಹಾಕಿ. ಇದೆಲ್ಲ ಡಿಜಿಲಾಕರ್ ಅಲ್ಲಿ ಫೆಚ್ ಆಗುತ್ತೆ ಇದು ಡಾಟಾ, ಆಯ್ತಾ? ಇಲ್ಲಿ ಅಡ್ರೆಸ್ ಇದು ನೋಡಿ, ಇಲ್ಲಿ ಐಡೆಂಟಿಫಿಕೇಶನ್ ಮಾರ್ಕ್ ಏನಾರ ಅವರಿಗೆ ಈ ಗಾಯ ಆಗಿರೋ ಮಾರ್ಕು ಅಥವಾ ಬೈ ಬರ್ತ್ ಏನಾರ ಮಚ್ಚೆಗಳು ಇರ್ತವೆ, ಅಥವಾ ಎಲ್ಲ ಹೊಡೆದಾಟ ಆಗಿ ಮಚ್ಚಿನ ಹೊಡೆತ ಅಥವಾ ಬ್ಲೇಡ್ ಕೆರೆದಿರೋದು ಆ ತರದ ಮಾರ್ಕ್ ಇದ್ರೆ ಅದನ್ನ ಆ ಅದು ಏನಿತ್ತು ಅದನ್ನ ಬರೀರಿ. ಯಾಕಂದ್ರೆ ಇದು ಯಾಕೆಂದ್ರೆ ಅವ್ರ ಐಡೆಂಟಿಫಿಕೇಶನ್ ಮಾರ್ಕು ಕೆಲವೊಂದ್ಸಲ ಬೇಕಾಗುತ್ತೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ. ಇದನ್ನ ಹಾಕಿ ಇಲ್ಲಿ ಅದನ್ನ ಆಯಾ ಊರಿಂದ ಡೀಟೇಲ್ಸ್ ಇರುತ್ತೆ. ಇದು ನಮ್ಮ ಜನರಲ್ ನಾಲೆಡ್ಜ್ ಮೇಲೆ ಇದನ್ನ ಬರುತ್ತೆ. ಯಾಕಂದ್ರೆ ಇದನ್ನ ಆ, ಸಾಮಾನ್ಯವಾಗಿ ಯಾರ್ಯಾರಿಗೆ ಜನರಲ್ ನಾಲೆಡ್ಜ್ ಇದೆಯೋ ಅವರು ಆ ಆ ಪ್ರಕಾರ ಇದನ್ನ ಯೂಸ್ ಮಾಡ್ಕೊಳ್ಳಿ. ಓಕೆನಾ? ತೊಂದ್ರೆ ಇಲ್ಲ. ನಾನು ಸ್ಯಾಂಪಲ್ ಎಂಟ್ರಿ ಮಾಡ್ತಾ ಇದ್ದೀನಿ, ಗೊತ್ತಾಗುತ್ತಲ್ಲ ಇದೆಲ್ಲ? ಯಾರು ಏನು ಹೇಳ್ತಾ ಇಲ್ಲ, ಗೊತ್ತಾಗುತ್ತಲ್ವಾ? ಇದೆಲ್ಲ ಎಂಟ್ರಿ ಮಾಡಿಸಿರಲ್ಲ, ಸ್ಟೇಟ್ ಯಾವ ಊರು ಎಲ್ಲ. ಇಲ್ಲಿ ಟೌನ್ ಅಂದ್ರೆ ಇಲ್ಲಿ ನೀವು ಸೆಲೆಕ್ಟ್ ಮಾಡಿದ್ರೆ ಮಾತ್ರ ಬರುತ್ತೆ. ವಿಲೇಜ್ಗಳು ಕೆಲವೊಂದು ವಿಲೇಜ್ಗಳು ಅಪ್ಡೇಟ್ ಇರಲ್ಲ. ಇದು ವಿಲೇಜ್ ಯಾವ್ದಾರ ಸೆಲೆಕ್ಟ್ ಮಾಡ್ಕೊಂಡು ಈ ಅಡ್ರೆಸ್ ಅನ್ನ ಕರೆಕ್ಟ್ ಆಗಿ ಫಿಲ್ಅಪ್ ಮಾಡ್ಕೊಳ್ಳಿ. ಆಮೇಲೆ ಇನ್ನ ಇಲ್ಲಿ ಇಲ್ಲಿ ಫಿಲ್ಅಪ್ ಮಾಡಿದ್ಮೇಲೆ left column present address fill up ಮಾಡಿದ್ಮೇಲೆ ಅವ್ರ ಅದೇ ಅಡ್ರೆಸ್ ಅಲ್ಲೇ ಬೇಕು ಅಂದ್ರೆ ಸೇಮ್ ಆಸ್ ಪ್ರೆಸೆಂಟ್ ಅಡ್ರೆಸ್ ಕೊಟ್ರೆ ಎರಡು ಒಂದೇ ಬರುತ್ತೆ. ಓಕೆ, ಅಲ್ಲಿ ಇಲ್ಲ ಅವ್ರದ್ದು ಪ್ರೆಸೆಂಟ್ ಅಡ್ರೆಸ್ ಬೇರೆ, ಪರ್ಮನೆಂಟ್ ಅಡ್ರೆಸ್. ಈಗ ಹಳ್ಳಿಯವ್ರು ಇರ್ತಾರೆ ಅಂದ್ರೆ ಆ ಅಡ್ರೆಸ್ ಫಿಲ್ಅಪ್ ಮಾಡಿ. ಪರ್ಮನೆಂಟ್ ಅಡ್ರೆಸ್ ಗೆ ಯಾವ ದಾಖಲಾತಿನೂ ಕೂಡ ನೀಡೋ ಅವಶ್ಯಕತೆ ಇರುವುದಿಲ್ಲ, ಇದು ನೆನ್ಪಿಟ್ಕೊಳ್ಳಿ. ಪ್ರೆಸೆಂಟ್ ಅಡ್ರೆಸ್ ಗೆ ಅವ್ರು ಯಾವ ಅಡ್ರೆಸ್ ಇಲ್ಲಿದ್ರು ಅದೇ ದಾಖಲಾತಿ ಕೊಡ್ಬೇಕು. ಪರ್ಮನೆಂಟ್ ಅಡ್ರೆಸ್ ಅದೇ ಅಡ್ರೆಸ್ ಅಲ್ಲಿ ಇರ್ತಾರೆ ಅಂದ್ರೆ ಇದೇ ಅಡ್ರೆಸ್ ಇಲ್ಲಿ ಫಿಲ್ಅಪ್ ಮಾಡ್ರಿ, ಇದು ಕ್ಲಿಕ್ ಮಾಡಿದ್ರೆ ಬರುತ್ತೆ. ಇಲ್ಲ ಅಂತಂದ್ರೆ ಅವರ ಪರ್ಮನೆಂಟ್ ಅಡ್ರೆಸ್ ಫಿಲ್ಅಪ್ ಮಾಡಿ. ನೆಕ್ಸ್ಟ್ ಅದಾದ್ಮೇಲೆ ಇಲ್ಲಿ ನೋಡ್ರಿ, ಅವ್ರಿಗೆ ಯಾವ್ಯಾವ ಬರುತ್ತೆ ಅನ್ನೋದು ಇಲ್ಲಿದೆ. ಆ ಈಗ ಹೊಸದಾಗಿ ಎಲ್ಲೆಲ್ಲಾರ ಯಾವ್ದು ಕೊಡ್ಬೋದು ಅನ್ನೋದು ಯಾರಿಗೆ ಏನ್ ಮಾಹಿತಿ ಇದೆ?
ಈಗ ಹೊಸದು ಡ್ರೈವಿಂಗ್ ಲೈಸೆನ್ಸ್ ರೂಲ್ಸ್ ಚೇಂಜ್ ಆಗಿದೆ. ಯಾರಿಗೆ ಗೊತ್ತಿದೆ ರೂಲ್ಸ್ ಚೇಂಜ್ ಆಗಿರೋದು? ಈಗ ಹೊಸ ರೂಲ್ಸ್ ಪ್ರಕಾರ ಏನಾಗಿದೆ, up to seven thousand five hundred KG ತನಕ, seven thousand five hundred KG ತನಕ ಯಾವ ವೆಹಿಕಲ್ ಬೇಕಾದ್ರೆ ಡ್ರೈವಿಂಗ್ ಮಾಡ್ಬೋದು.
ಸ್ಕ್ರೀನ್ ರೊಟೇಟ್ ಮಾಡಿ.
ಉದಾಹರಣೆಗೆ ಜೆ ಸಿ ಬಿ ಓಡಿಸ್ಬೋದು, ಟ್ರ್ಯಾಕ್ಟರ್ ಓಡಿಸ್ಬೋದು. ಬ್ಯಾಡ್ಜ್ ಇಲ್ಲ, ಬ್ಯಾಡ್ಜ್ ತೆಗ್ದಿದ್ದಾರೆ ಈಗ. ಅದು ಏನಂದ್ರೆ ಮೋಟಾರ್ ಸೈಕಲ್ ವಿತ್ ಗೇರ್ ಈ ಆಪ್ಷನ್. ಮತ್ತೆ ಇಲ್ಲಿ ನೀವು ಅವರು ಲೇಡೀಸ್ ಎಕ್ಸಾಂಪಲ್ ಅವರಿಗೆ ಗೇರ್ ಗಾಡಿ ಹೊಡೆಯಕ್ ಬರಲ್ಲ ಅಂದ್ರೆ ಮೋಟಾರ್ ಸೈಕಲ್ ವಿತೌಟ್ ಗೇರ್ ಹಾಕ್ಬೇಕು. ಇಲ್ಲಿ ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲಿ ಕೊಟ್ರೆ ಅದು ಇಲ್ಲಿ ಬಂದು ಕುತ್ಕೊಳ್ಳುತ್ತೆ. ಇಲ್ಲ ತಪ್ಪಾಗಿದೆ ಅಂದ್ರೆ ಇಲ್ಲಿ ಕೊಟ್ಟು ಇಲ್ಲಿ ಕ್ಲಿಕ್ ಮಾಡಿದ್ರೆ ವಾಪಸ್ ಅಲ್ಲಿಗೆ ಹೋಗುತ್ತೆ. ಇದು ಲೇಡೀಸಿಗೆ motor cycle without gear. Ladies ಯಾರು ನಮಗೆ ಗೇರ್ ಗಾಡಿ ಓಡ್ಸಕ್ ಬರಲ್ಲ ಅಂದ್ರೆ ವಿತೌಟ್ ಗೇರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೋಟಾರ್ ಸೈಕಲ್ ವಿತ್ ಗೇರ್ ಇಲ್ಲ ಹೊಂಡಾ ಆಕ್ಟಿವನು ಹೊಡಿತಾರೆ, ಗೇರ್ ಗಾಡಿನೂ ಹೊಡಿತಾರೆ ಅಂದ್ರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬಂದು ಕುತ್ಕೊಳ್ಳುತ್ತೆ. ಇದು motor cycle with gear M C W G ಅಂತ. ನೆಕ್ಸ್ಟ್ ಈಗ ಎಕ್ಸಾಂಪಲ್ ನಿಮ್ಮ ಹತ್ರ ಬರೋ ಕಸ್ಟಮರಿಗೆ ಒಂದೇ ಸಲ ಕೇಳ್ಬೇಕು, ಏನು ಕಾರು ಮತ್ತೆ ಟೂ ವೀಲರ್ ಎಲ್ಲೆಲ್ಲಾರು ಒಟ್ಟಿಗೆ ತಗೋತೀರಾ ಅಂತ ಕೇಳ್ಬೇಕು. ಈಗ ಬರೀ ಟೂ ವೀಲರ್ ಹಾಕಿದ್ರೆ ಒಂದು ಸಲ ಟೂ ವೀಲರ್ ಲೈಸೆನ್ಸ್ ತಗೋ ಎಲ್ಲೆಲ್ಲಾರು ಅಪ್ಲೈ ಮಾಡಿದ್ಮೇಲೆ ಡಿ ಎಲ್ ಬಂದು ಒಂದು ವರ್ಷ ಆದ್ಮೇಲೆ ಕಾರಿಗೆ ಹಾಕ್ಬೇಕಾಗತ್ತ ಅವ್ರು. ಓಕೆ, ಇದು ಗೊತ್ತಾ? ಇದು ಒಂದು ಸಲ ಒಂದೇ ಟೈಮಿಗೆ ಅವ್ರು ಕಾರ್ ಓಡ್ಸಕ್ ಬರುತ್ತೆ. ಈಗ ಯಾ ಅವ್ರು ಕಾರ್ ಓಡ್ಸಕ್ ಬರಲ್ಲ ಅಂತ ಇಟ್ಕೊಡ್ರಿ, ಎಲ್ಲೆಲ್ಲರಿಗೆ ಅಪ್ಲೈ ಮಾಡ್ಬಿಡಿ. ಆರ್ ತಿಂಗಳು ಟೈಮ್ ಇರುತ್ತೆ ಅವರಿಗೆ ಕಾರ್ ಕಲಿಯಕ್ಕೆ. ಅವಾಗ ಒಟ್ಟಿಗೆ ಇದನ್ನ ಹಾಕ್ಬಿಡ್ರಿ, ಲೈಟ್ ಮೋಟಾರ್ ವೆಹಿಕಲ್ ಇದನ್ನ ಹಾಕ್ಬಿಟ್ಟು ಸೆಲೆಕ್ಟ್ ಮಾಡಿ ಕೊಟ್ಬಿಡ್ರಿ. ಇಲ್ಲ ಆಯ್ತು ನೋಡ್ರಿ, ಎರಡು ಬಂದ್ಬಿಡುತ್ತೆ. ಇಲ್ಲಿದೆ ನೋಡ್ರಿ ಅಡಾಪ್ಟೆಡ್ ವೆಹಿಕಲ್ ಅಂತಂದ್ರೆ ಇದು ವಿಕಲಚೇತನರು, ಆಮೇಲೆ ಕ್ರೇನ್ ಓಡ್ಸೋರಿಗೆ, ಬಸ್ಸು ಅದ್ರದ್ದೆಲ್ಲ ಇಲ್ಲಿದೆ. ಅಗ್ರಿಕಲ್ಚರ್ ಇದು ಯಾವ್ದೋ ಟ್ರಾಕ್ಟರ್ ಟ್ರೈಲರು ಇದೆಲ್ಲ ಇದೆ ಇಲ್ಲಿ. ಇಲ್ಲಿ ನೋಡ್ರಿ break down van and recovery van ಅಂತಂದ್ರೆ ದೊಡ್ಡ ವೆಹಿಕಲ್ಸ್ ಗಳು ಬರ್ತವೆ, ಅದ್ರಲ್ಲಿ ಡಿಸ್ಕ್ರಿಪ್ಷನ್ ಇದೆ. ಇಲ್ಲಿದೆ ನೋಡ್ರಿ. ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ಸ್ ಅಂದ್ರೆ ದೊಡ್ಡ ದೊಡ್ಡದು ಕ್ರೇನು ಅವೆಲ್ಲ ಇದೆಲ್ಲ ಆ ತರದ್ದು. ಸಿಂಪಲ್ ಆಗಿ ಇವೆಲ್ಲ ಸಾಮಾನ್ಯವಾಗಿ ಈ ಕೆಳಗಡೆ ಬರ್ತಕ್ಕಂಥವೆಲ್ಲ ಕೆಲವೊಂದು ಡ್ರೈವಿಂಗ್ ಸ್ಕೂಲ್ ಥ್ರೂನೇ ಬರ್ಬೇಕು. ಯಾಕಂದ್ರೆ ನೀವು ಅವರಿಗೆ ಈ ಏನು ಯಾವ್ದು ಎಕ್ಸ್ವೇಟರು, ಕ್ರೇನ್ಸ್ ಇವೆಲ್ಲ ನೀವು ಕಲ್ಸಕ್ಕಾಗಲ್ಲ, ಅವೆಲ್ಲ ಡ್ರೈವಿಂಗ್ ಸ್ಕೂಲ್ ಥ್ರೂನೇ ಬರೋದ್ರಿಂದ ಜಾಸ್ತಿ ಹೆಚ್ಚಾಗಿ ಇದನ್ನಷ್ಟೇ L M V motor cycle with gear ಇವನ್ ಮಾತ್ರ ಕಾನ್ಸಂಟ್ರೇಟ್ ಮಾಡ್ರಿ. ಓಕೆ, ಈಗ ಇದು ಒಂದು ಒಂದು ಸ್ಟೆಪ್ ಆದ್ಮೇಲೆ ನೆಕ್ಸ್ಟ್ ಇಲ್ಲಿ ಕೇಳೋದ್ ನೋಡ್ರಿ, is the applicant train from driving school ಅಂತಂದ್ರೆ ಅವರು ಡ್ರೈವಿಂಗ್ ಸ್ಕೂಲ್ ಥ್ರೂ ಬಂದಿದ್ರು ಮಾತ್ರ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಓಕೆ, ಸಾಮಾನ್ಯವಾಗಿ ಡ್ರೈವಿಂಗ್ ಸ್ಕೂಲ್ ಅವ್ರು ಈಗ ಅವರೇ ಎಲ್ಲೆಲ್ಲೆಲ್ಲ ಮಾಡಿಸ್ತಾರೆ. ಈಗ ಇಲ್ಲಿ ಒಂದು ಆಪ್ಷನ್ ಹೊಸದ್ ಮಾಡಿದ್ದಾರೆ, fill up form details before submitting the application. ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಫಾರಂ ಅಂತ ಇದೆ. ಸೆಲ್ಫ್ ಡಿಕ್ಲರೇಷನ್ ಅಂದ್ರೆ ಸ್ವಯಂ ಘೋಷಣೆ, ನಾವೇ ನಮ್ಮ ಆರೋಗ್ಯ ಹೇಗಿದೆ ಅನ್ನೋದು. ಇಲ್ಲಿ ಎಕ್ಸಾಂಪಲ್ ಇಲ್ಲಿ ಈ ಫಾರ್ಟಿ ಏಜ್ ಬಿಲೋ ಫಾರ್ಟಿ ಇದ್ರೆ ಇಲ್ಲಿ ಫಾರಂ ನಂಬರ್ ಒನ್ ಬರುತ್ತೆ. ಇಲ್ಲಿ ಇಲ್ಲಿ ಏನಾರ ಅಬೋವ್ ಫಾರ್ಟಿ ದಾಟ್ತು ಅಂದ್ರೆ ಫಾರಂ ನಂಬರ್ ಒನ್ ಎ ಅಂತ ಇಲ್ಲಿ ಬರುತ್ತೆ, ಚೇಂಜ್ ಆಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಹೊಸ ತೋರ್ಸುತ್ತೆ, ಇಲ್ಲಿ ನೋಡ್ಕೊಳ್ಳಿ. ಇದು ಇಂಗ್ಲಿಷ್ ನಲ್ಲಿ ಇರೋದ್ರಿಂದ ನಿಮಗೆ ಯಾವ್ದಾರ ಅಟ್ಯಾಕ್, ಸಡನ್ ಅಟ್ಯಾಕ್ ಇದೆಯಾ ಅಂತ ಕೇಳುತ್ತೆ, ನೋ ಕೊಡಿ. ಅದಾದ್ಮೇಲೆ ಇಪ್ಪತ್ತೈದು ಮೀಟರ್ ನೀವು ಆ ಏನು ನಿಮ್ ಕಣ್ ಚೆನ್ನಾಗಿದ್ಯಾ, ಡಿಸ್ಟೆನ್ಸ್ ಇಪ್ಪತ್ತೈದು ಮೀಟರ್ ನೋಡ್ತೀರಾ ಅಂದ್ರೆ ಎಸ್ ಕೊಡಿ. ಅದಾದ್ಮೇಲೆ ಯಾವ್ದಾರ ನಿಮಗೆ ಆ ಕೈ ಕಾಲು ಅಥವಾ ಯಾವ್ದಾರ ಎಫ್ ಏನು ಮಸ್ಕುಲರ್ ಪವರ್ ಈ ತರದ್ ಏನಾರ ಪ್ರಾಬ್ಲಮ್ ಆಗಿದೆಯಾ, ನಿಮಗೆ ಏನಾರ ಅಪಘಾತದಲ್ಲಾಗಿದ್ಯಾ ಅಂದ್ರೆ ನೋ ಕೊಡಿ. ಸಫರ್ ರಾತ್ರಿ ಕೆಲವೊಬ್ರು ನಿದ್ದೆಗಣ್ಣ ಗಾಡಿ ಓಡಿಸ್ತಾರೆ, ನಿದ್ದೆಗಣ್ಣ ಎದ್ದು ಓಡಾಡ್ತಾರಲ್ಲ ಆ ತರದವ್ರು ನೈಟ್ ಬ್ಲೈಂಡ್ನೆಸ್ ಇದ್ರೆ ಅವ್ರಿಗೆ ಇದೆ ಅಂದ್ರೆ ಇದೇ ಕೊಡ್ರಿ, ಇಲ್ಲ ಅಂದ್ರೆ ನೋ ಕೊಡಿ. ಆಮೇಲೆ ಕಿವಿ ಏನಾರ ಕೇಳ್ಸುತ್ತಾ, ಡಫ್ ಅಂಡ್ ಡಮ್ ಅಂತ ಅಂತಾರೆ, ಆ ತರದ್ ಏನಾರ ಆರ್ಡಿನರಿ ಇಲ್ಲ ಅಂದ್ರೆ ನೋ ಕೊಡಿ. Suffer from any other diseases ಆ ತರದಿದ್ರೆ ಅದನ್ನು ಕೂಡ ನೋ ಕೊಟ್ಟು ಇಲ್ಲಿ ನಾನು ನನ್ನ ನನಗೆ ಗೊತ್ತಿರೋ ಮಾಹಿತಿನ ಡಿಕ್ಲೇರ್ ಮಾಡ್ತೀನಿ ಅಂತೇಳಿ ಸಬ್ಮಿಟ್ ಮಾಡಿದ್ರೆ ಆಯ್ತು. ಇದು ಇದು ಕೇಳುತ್ತೆ self declaration, physical fitness, okay ಕೊಟ್ಬಿಟ್ರೆ ಆಯ್ತು. ಬ್ಯಾಕ್ ಹೋದ್ರಿ, ಹೋಗ್ಬಿಟ್ಟು ಇಲ್ಲಿ I am willing to donate my organs in case accidental death. ಇದು ಈ ವಿಚಾರ ಯಾಕೆ ಇಲ್ಲಿ ಹಾಕಿದ್ದಾರೆ ಅಂದ್ರೆ, ಅಪಘಾತದಲ್ಲಿ ನೀವು ಏನಾರ ಅಪಘಾತದಲ್ಲಿ ಮೃತಪಟ್ಟಾಗ ನಿಮ್ಮ ಅಂಗಾಂಗಗಳನ್ನ ಇನ್ನೊಬ್ಬರಿಗೆ ದಾನ ಮಾಡ್ತಕ್ಕಂತ ಒಂದು ವ್ಯವಸ್ಥೆಗೆ ಇದನ್ನು ಕೊಟ್ಟಿದ್ದಾರೆ. ಯಾರಿಗಾರ ಅದು ಇಷ್ಟ ಇದ್ರೆ ನೀವು ಕೊಡ್ತೀನಿ ಅಂದ್ರೆ ಎಸ್ ಕೊಡ್ಬೋದು, ಇಲ್ಲ ಅಂದ್ರೆ ನೋ ಕೊಟ್ಟು ನೀವು ಕಂಟಿನ್ಯೂ ಮಾಡ್ಕೋಬಹುದು. ಇಲ್ಲಿ ನಾನು ಏನೇನೋ ಮಾಹಿತಿ ಇದೆಯೋ ಅದು ಸರಿ ಇದೆ ಅಂತ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಟ್ಬಿಟ್ರೆ ಆಯ್ತು. ಇಲ್ಲಿ ಇನ್ನೊಂದ್ಸಲ ತೋರ್ಸುತ್ತದು, ನೀವು ಆ ಎಲ್ಲ ಇದೆ, ಇದು ಕರೆಕ್ಟ್ ಆಗಿದೆಯಾ ಅಥವಾ ನೀವ್ ಏನಾರ ಮಾಡಿದ್ರೆ ನಿಮ್ ಮೇಲೆ ಆಕ್ಷನ್ ಅಂತ ಹೇಳಿ ಹಾಕಿದರೆ ಇದು ಕಾನೂನಾತ್ಮಕ ಪ್ರಕ್ರಿಯೆ ಇರೋದ್ರಿಂದ ಇದನ್ನ ನೋಡಿ ನಿಮಗೆ ಏನಾರ ಈ ಅಪ್ಲಿಕೇಶನ್ ಅಲ್ಲಿ ಮತ್ತೇನಾರ ಎಡಿಟ್ ಚೇಂಜಸ್ ಏನಾರ ಇದ್ರೆ ಮಾಡ್ಕೊಂಡು ಮತ್ತೆ ನೀವು ಹೋಗ್ಬೋದು. ಓಕೆ, ಮುಂದಿಗೆ ಮುಂದಿಗೆ ಹೋಗೋಣ. ಡನ್, ಸಬ್ಮಿಟ್ ಕೊಡ್ತೀನಿ. ಸಬ್ಮಿಟ್ ಕೊಟ್ಕೊಳ್ಳೆ, ಓಕೆ ಕೊಟ್ಕೊಳ್ಳೆ. ನೋಡಿ ಈಗ ಇಲ್ಲೊಂದು ಅಪ್ಲಿಕೇಶನ್ ನಂಬರ್ ಜನರೇಟ್ ಆಯ್ತು ಇಲ್ಲಿ ನೋಡಿ. ಇದನ್ನ ಬರ್ದಿಟ್ಕೋಬೇಕು ತಕ್ಷಣ ನೀವು ಈ ಅಪ್ಲಿಕೇಶನ್ ನಂಬರ್ ಬರ್ದಿಟ್ಕೊಂಡು ಇಲ್ಲಿ ನೋಡಿ, ಇಶ್ಯೂ ಆಫ್ ನೀವು ಎಲ್ ಎಲ್ ಅಪ್ಲಿಕೇಶನ್ ಇಲ್ಲಿದೆಯಲ್ಲ, ಇದನ್ನ ಬರ್ದಿಟ್ಕೊಳ್ಳಿ. ಇದನ್ನ ಯಾವ್ದು ಹಾಕಿದ್ದಾರೆ ಅಂತ ನೋಡ್ಕೊಡ್ರಿ. ನೋಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಅಂತ ಹೋಗ್ರಿ. ಇಲ್ಲೇನು ಬೇರೆದೇನ್ ಬರಲ್ಲ ನೋಡಿ. ನಾನ್ ಮುಂಚೆ ನಿಮಗೆ ಹೇಳ್ದೆ, ಇಲ್ಲೇ ತೋರ್ಸುತ್ತೆ. ಇಲ್ಲಿ print form number form one ಅಂತಂದ್ರೆ ನಲವತ್ತು ವರ್ಷದ ಒಳಗ್ನವರಿಗೆ ಇದು. ಓಕೆ, ಇದು ನಲವತ್ತು ವರ್ಷ ಮೇಲ್ಪಟ್ಟರಿಗೆ. ಇದನ್ನ ಪ್ರಿಂಟ್ ತೆಗೆಯೋದು ಹೆಂಗೆ ಅಂತ ತೋರ್ಸ್ಕೊಡ್ತೀನಿ ನೆಕ್ಸ್ಟ್. ಓಕೆ, ಇಲ್ಲಿ ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ಕೊಟ್ಮೇಲೆ ಇಲ್ಲಿ ಫೋಟೋ ಅವೈಲೇಬಲ್ ಇಲ್ಲ ಅಂತ ತೋರ್ಸುತ್ತೆ. ಇದೇನು ಇದೇನ್ ತೊಂದ್ರೆ ಇಲ್ಲ, ಇಷ್ಟೇ ಬಿಡಿ. ಇಲ್ಲಾದ್ಮೇಲೆ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಕೇಳುತ್ತೆ. ಇಲ್ಲಿ ಅಪ್ಲಿಕೇಶನ್ ಫಿಲ್ಅಪ್ ಆಗಿದೆ, ಪ್ರೊಸೀಡ್ ಕೊಡ್ಬೇಕು. ಪ್ರೊಸೀಡ್ ಕೊಟ್ಟಾದ್ಮೇಲೆ ಇಲ್ಲಿ ಮತ್ತೊಂದ್ಸಲ ಸಬ್ಮಿಟ್ ಕೊಡಿ.
ಸಬ್ಮಿಟ್ ಕೊಟ್ಟಾದ್ಮೇಲೆ ಇಲ್ಲೂ ಮತ್ತೆ ಓಕೆ ಕೊಡಿ. ಇಲ್ಲೇನು ತೊಂದ್ರೆ ಇಲ್ಲ, ಸರಿ ಇರೋದ್ರಿಂದ ಓಕೆ ಕೊಟ್ಟಾದ್ಮೇಲೆ ಇಲ್ಲಿ ನೋಡಿ ಏಜ್ ಪ್ರೂಫ್, ಅಡ್ರೆಸ್ ಪ್ರೂಫ್ ಕೇಳುತ್ತೆ. ಏಜ್ ಪ್ರೂಫ್ ಅಲ್ಲಿ ಇಷ್ಟು ಡಾಕ್ಯುಮೆಂಟ್ಸ್ ಬರುತ್ತೆ. ಇದು ಎಲ್ಲೆಲ್ಲರಿಗೆ ಸಂಬಂಧಪಟ್ಟಂಗೆ ಮಾತ್ರ. ಏಜ್ ಪ್ರೂಫಿಗೆ S L C marks card, education ಅಥವಾ T C, passport, birth certificate, affidavit by notary, L I C policy ಅಥವಾ ಸಿವಿಲ್ ಸರ್ಜನ್, ಪಾನ್ ಕಾರ್ಡ್ ಅಥವಾ ಇದನ್ನ ಏನ ಇದು ಇದೆಯಲ್ಲ, ಇದು central state I D, PAN card ಬರಲ್ಲ. ಆ ಸಾಧ್ಯ ಆದ್ರೆ ಸ್ಕೂಲಿಂದನೇ ಆ ಈ ಸ್ಕೂಲಿಂದ ಸರ್ಟಿಫಿಕೇಟ್ ತಗೊಂಡು ಹಾಕಿದ್ರೆ ಓಕೆ. ಇಲ್ಲಿ S L C marks card ಹಾಕಿ, ಏಜ್ ಪ್ರೂಫು, ಇದು ಎಲ್ಲ. ಅಕಸ್ಮಾತ್ ನಿಮಗೆ ಮಧ್ಯೆ ಏನಾರು ಆ ಕರೆಂಟ್ ಹೋಯ್ತು ಅಂತಂದ್ರೆ ಏನ್ ತೊಂದ್ರೆ ಇಲ್ಲ, ಮತ್ತೆ ಇದನ್ನ ಓಪನ್ ಮಾಡ್ಕೋಬಹುದು. ಓಕೆ, ಇದು ಒಂದ್ ಡಾಕ್ಯುಮೆಂಟ್ಸ್ ಆಯ್ತು. ನೀವು ಹಾಕಿರೋದು ಸರಿ ಇಲ್ಲ, ಸರಿ ಇದೆ ಇಲ್ಲ ಅಂತ ಇಲ್ಲಿ ವ್ಯೂ ಮಾಡಿದ್ರೆ ಮತ್ತೆ ಡೌನ್ಲೋಡ್ ಆಗುತ್ತದು. ನೋಡಿ, ಇಲ್ಲಿ ಡೌನ್ಲೋಡ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಹಾಕಿರೋ ಡಾಕ್ಯುಮೆಂಟ್ ಸರಿ ಇದೆ ಇಲ್ಲ ಅಂತ ಬೈ ಮಿಸ್ ಹಾಕಿ ಯಾವ್ದೋ ಒಂದು ಅಪ್ಲಿಕೇಶನ್ ಅಪ್ಲೋಡ್ ಮಾಡ್ಬಿಟ್ಟಿರ್ತೀರಿ. ಇಲ್ಲಿ ವ್ಯೂ ಕೊಟ್ಕೊಂಡು ನೋಡ್ಕೊಡ್ರಿ ಬೇಕಾದ್ರೆ. ನೋಡಿ ಯಾವ್ದು ಹಾಕಿ ನೋಡಿ, ನಾನು ಯಾವ್ದೋ ರೆಂಟ್ ಅಗ್ರಿಮೆಂಟ್ ಹಾಕ್ಬಿಟ್ಟೆ ನಾನು, ಈ ತರ ಆಗುತ್ತೆ. ಸೊ ಇದು ನಾನು ಟೆಂಪ್ರರಿ ಇರೋದ್ರಿಂದ ಹಾಕಿದೀನಿ ನೋಡ್ರಿ, ಈ ತರ ಆಗುತ್ತೆ. ಇದನ್ನ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡು ಕನ್ಫರ್ಮ್ ಕೊಟ್ಬಿಡಿ. ನಾನು ರೆಂಟ್ ಎಂಟ್ರಿ ಅಗ್ರಿಮೆಂಟ್ ಹಾಕಿದ್ದೀನಿ ಆಲ್ರೆಡಿ, ನನ್ ಡಿ ಎಲ್ ಇರೋದ್ರಿಂದ ಮತ್ತೆ ಹಾಕಿಲ್ಲ. ನೆಕ್ಸ್ಟ್ ಅಡ್ರೆಸ್ ಪ್ರೂಫ್, ಇಲ್ಲಿ ಅಡ್ರೆಸ್ ಪ್ರೂಫ್ ಕ್ಲಿಕ್ ಮಾಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿದೆ ನೋಡ್ರಿ. ಮತ್ತು passport, affidavit by notary, voter I D, L I C, Aadhaar card, electrical bill ಬರಲ್ಲ ಹಾಕ್ಬೇಡಿ. ರೇಷನ್ ಕಾರ್ಡು ಚೆನ್ನಾಗಿ ಕರೆಕ್ಟ್ ಆಗಿತ್ತು ಅಂದ್ರೆ ಹಾಕಿ. ಯಾವ್ದಾರ ಒಂದು ಅಫಿಡವಿಟ್ ಯಾವ್ದಾರ ಸೆಲೆಕ್ಟ್ ಮಾಡ್ಕೊಂಡು ಇದನ್ನ ಅಪ್ಲೋಡ್ ಮಾಡ್ಬಿಡಿ. ಮತ್ತೆ ಕನ್ಫರ್ಮ್ ಕೊಟ್ರೆ ಆಯ್ತು. ಎಲ್ಲ ಆದ್ಮೇಲೆ ಕನ್ಫರ್ಮ್ ಕೊಡಿ. ಆಲ್ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಆಗಿದೆ. ನೆಕ್ಸ್ಟ್ ಹೋಗಿ ಇಲ್ಲಿ ಅಪ್ಲೋಡ್ ಫೋಟೋ ಸಿಗ್ನೇಚರ್ ಕೇಳುತ್ತೆ, ಪ್ರೊಸೀಡ್ ಕೊಡಿ. ಇಲ್ಲಿದೆ ನೋಡಿ, ಇಲ್ಲಿ ಫೋಟೋ ಡೈಮೆನ್ಷನ್ಸ್ ಯಾವ ವಿಡ್ತ್ ಅಲ್ಲಿ ಇರ್ಬೇಕು ಅಂತ ಇದೆ, ಸಿಗ್ನೇಚರ್ ಏನಿರ್ಬೇಕು ಅಂತದ್ ಇಲ್ಲಿದೆ. ಇಲ್ಲಿ ನೋಡ್ಕೊಳ್ಳಿ ಇದನ್ನ, ಈ ಮೆಜರ್ಮೆಂಟ್ ಅಲ್ಲಿ ಪಿಕ್ಸೆಲ್ಸ್, ಹೈಟ್, ವಿಡ್ತು, ಹೈಟ್ ಅದು ಯಾವ ಇದ್ರಲ್ಲಿ ಇರ್ಬೇಕು ಅಂತಿದೆ ಅದನ್ನು ನೋಡ್ಕೊಳ್ಳಿ. ಸಾಮಾನ್ಯವಾಗಿ ಸಿ ಎಸ್ ಸಿ ಸೆಂಟರ್ ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ. ಫೋಟೋ ಬ್ರೌಸ್ ಮಾಡಿ. ಅಪ್ಲೋಡ್ ಮಾಡ್ತಿದ್ದಂಗೆ ನೋಡಿ ಇಲ್ಲಿ ಬಂದು ಕುತ್ಕೊಂಡಿದೆ ನಾನು ಅಪ್ಲೋಡ್ ಮಾಡಿದ್ದು. ಇದು ಫೋಟೋ ಮೇಲಿಂದು, ಕೆಳಗಿಂದು signature. Next save and photo signature ಕೊಟ್ರೆ ಇದು ಸೇವ್ ಆಗುತ್ತೆ. ಸೇವ್ ಆಗ್ಬಿಟ್ಟು ಇಲ್ಲಿ ಕೆಳಗಡೆ ಇನ್ಸರ್ಟೆಡ್ ಸಕ್ಸಸ್ಫುಲ್ ಏನ್ ಬರುತ್ತೆ, ನೆಕ್ಸ್ಟ್ ಕೊಡ್ಬೇಕು. ಗೊತ್ತಾಯ್ತಾ ಈ ಸೆಷನ್? ಮುಂದೆ ಹೋಗ್ಬೋದಾ?
ಹೌದು sir.
Yes sir.
Okay, next ಕೊಡಿ.
ನೆಕ್ಸ್ಟ್ ಕೊಟ್ಟಾದ್ಮೇಲೆ ನೋಡಿ, ನಾವು ಅಪ್ಲಿಕೇಶನ್ ಫಿಲ್ಅಪ್ ಮಾಡಿದ್ವಿ, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ವಿ, ಫೋಟೋ ಮತ್ತೆ ಸಿಗ್ನೇಚರ್ ಕಂಪ್ಲೀಟ್ ಮಾಡಿದ್ವಿ. ಈಗ ಮುಂದೆ ನಮಗೆ ಇರೋದು ಇವೆರಡೇ ಸ್ಟೇಜ್. ಇಲ್ಲಿ ಏನಾಗಿದೆ, ಹೊಸದು ಒಂದು ರೂಲ್ಸ್ ಮಾಡಿದಾರೆ ಆರ್ ಟಿ ಒ ಡಿಪಾರ್ಟ್ಮೆಂಟ್ ಅಲ್ಲಿ. ಏನಂದ್ರೆ ದುಡ್ಡು ಕಟ್ಟಿದ ಮೇಲೆ ಈ ಐದನೇದಕ್ಕೆ ಹೋಗುತ್ತೆ. ಇಲ್ಲಿ ಫೀ ಪೇಮೆಂಟ್, ಇದು ಪ್ರೊಸೀಡ್ ಕೊಟ್ರೆ ಫೀ ಪೇಮೆಂಟ್ ಹೋಗುತ್ತೆ. ಇಲ್ಲಿ ತನಕ ಇದು ಓಕೆ. ಇದಾದ್ಮೇಲೆ ಬೇಕಾದ್ರೆ ಸಿಂಪಲ್ ಇದೆ, ಓಕೆನಾ? ಇಷ್ಟೇ ಇದಕ್ಕೆ ಎಲ್ಲೆಲ್ಲಿಗೆ ಸಂಬಂಧಪಟ್ಟಂಗೆ ಇಷ್ಟಿರುತ್ತೆ. ಇದ್ರಲ್ಲಿ ಇದು ಗೊತ್ತಾಯ್ತಾ ಇದೆ ಎಲ್ಲರಿಗೂ, ಕ್ಲಿಯರ್ ಆಯ್ತಾ? ಎಲ್ಲೆಲ್ಲರ ಅಪ್ಲಿಕೇಶನ್ ಹಾಕೋದು ಇಷ್ಟೇ ಸ್ಟೇಜ್. ಈಗ ಪೇಮೆಂಟ್ ಹೋಗ್ತೀನಿ ನೋಡ್ರಿ, ಪೇಮೆಂಟ್ ಯಾವ ತರ ಬರುತ್ತೆ ಅಂತ ಇಲ್ಲಿ ನೋಡಿ. ಇದು ಎಲ್ ಎಲ್ ಆರ್ ಪೇಮೆಂಟ್ ಗೆ ಇಲ್ಲಿ ತೋರಿಸುತ್ತೆ. ಮೋಟಾರ್ ಸೈಕಲ್ ವಿತ್ ಗೇರಿಗೆ ಎಷ್ಟು, ಲೈಟ್ ಮೋಟಾರ್ ವೆಹಿಕಲ್ ಗೆ ಎಷ್ಟು, ಎಲ್ ಎಲ್ ಟೆಸ್ಟ್ ಗೆ ಎಷ್ಟು ಅಂತ ಟೋಟಲ್ ಮುನ್ನೂರ ಐವತ್ತು ರೂಪಾಯಿ ಕಟ್ ಆಗುತ್ತೆ. ಇಲ್ಲಿ ಪೇಮೆಂಟ್ ಮಾಡ್ಬೇಕಾದ್ರೆ ನೀವು ಇಲ್ಲಿ ಖಜಾನೆ ಟೂ ಸೆಲೆಕ್ಟ್ ಮಾಡ್ಕೊಡ್ರಿ. ಇಲ್ಲಿರ್ತಕ್ಕಂಥ captcha S F J W W G ಇಲ್ಲಿ ಹಾಕಿ ಪೇ ನಾವು ಕೊಟ್ರೆ ಇದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಗ್ರಿ ಕೊಡ್ಬೇಕು. ಪ್ರೊಸೀಡ್ ಟು ಪೇಮೆಂಟ್ ಅಂತ ಕೊಟ್ರೆ ಇದು ಪೇಮೆಂಟ್ ಪೇಜಿಗೆ ಹೋಗುತ್ತೆ. ಸೇಮ್ ಪೇಜ್ ಓಪನ್ ಮಾಡ್ಕೊಂಡು ನೀವಿಲ್ಲಿ Driving License ಸರ್ವಿಸಸ್ ಹೋಗ್ಬಿಟ್ಟು ನಿಮ್ಮ ಈ ಪೇಮೆಂಟ್ ಮಾಡಿದ್ರಿ ಅಂದ್ರೆ ಇಲ್ಲಿ ಫೀ ಪೇಮೆಂಟ್, ವೆರಿಫೈ ಪೇಮೆಂಟ್ ಇದೆ. ಇಲ್ಲಿ ನೀವು ಕ್ಲಿಕ್ ಮಾಡ್ಕೋಬಹುದು. ಅಲ್ಲಿ ಪೇಮೆಂಟ್ ಮಾಡಿದ್ರೆ ಇಲ್ಲಿ application number, date of birth hockey verify ಕೊಟ್ರೆ ಇದು ಪೇಮೆಂಟ್ ವೆರಿಫಿಕೇಶನ್ ಆಗಿ ಅಲ್ಲಿ ಕೆಳಗಡೆ ಒಂದು ಆಪ್ಷನ್ ಬರುತ್ತೆ, ಪ್ರಿಂಟ್ ಅಂತ ಬರುತ್ತೆ, ಪ್ರಿಂಟ್ ತಕ್ಕೋಬಹುದು.